ಈ ಹುಡುಗಿ ಗೊತ್ತಾ?
ಪಾಂಚ್ ಸೋಗೆ ಆಯ್ತದೆ.
ಹ್ಮ್ ಹ್ಮ್
ತಗೋ.
ये लड़की स्वाति है।
ಏಯ್ ಹ್ಮ್ ಇವಳು ಗೊತ್ತು, ಅವಳ ಜೊತೆ ಸುತ್ತತನಲ್ಲ, ಅವನ್ ಡೀಟೇಲ್ ಬೇಕು.
वो लड़का मालूम नहीं।
ಹ್ಮ್ ಎತ್ತ ಕೊಡ್ರು.
छोड़ो साहब, छोड़ो, मेरा माँ की कसम, मेरा बीबी की कसम, मेरा बच्चा की कसम, ನಮ್ಗೆ ಗೊತ್ತಿಲ್ಲ ಸಾಬ್, ಬಿಟ್ಬಿಡಿ ಬಿಟ್ಬಿಡಿ ಸಾಬ್. ಆ छोड़ो साहब, ನಮ್ಗೆ ಬಿಟ್ಬಿಡಿ ಸಾಬ್.
ಏ ನಗ,
क्या करता है साहब? साहब साहब साहब, आप आ क्या करता है साहब? साहब साहब साहब, छोड़ो साहब, छोड़ो साहब, माफ करो साहब।
ಕೋಳಿ ಕುರಿ ತಿಂದು ನಾಲ್ಗೆ ಕೆಟ್ಟು ಹೋಗಿದೆ, ನರಮಾಂಸ ತಿನ್ಬೇಕು.
ನಮ್ಗೆ ತಿಂತಾರೆ. ಆ ಹುಡುಗಂದು ಬ್ಲ್ಯಾಕ್ ಕಲರ್ದು ಬೈಕು ಸಾಬ್, ಬೈಕ್ ಹಿಂದ್ಗಡೆ ದಿಲ್ ಪಸಂದ್ಗೆ ಸ್ಟಿಕ್ಕರ್ಗೆ ಅದೇ ಸಾಬ್.
ಹ್ಮ್, ದಿಲ್ ಪಸಂದ್. ಮಾಂಕಾಳಿ ಎಡವಟ್ಟ ಬಲಿ.
ಸೀತಾ, ಕೆಳಗಿಳಿದ್ ಬಾಮ್ಮ, ನನ್ನ ಮಾತು ಕೇಳು. ನಿನ್ ಪ್ರಾಬ್ಲಮ್ ಏನೇ ಇದ್ರೂ ನಾವು ಸಾಲ್ವ್ ಮಾಡ್ತೀವಿ.
ಇಲ್ಲ ಸರ್, ನನ್ಗೆ ಬದುಕೋಕ್ ಇಷ್ಟ ಇಲ್ಲ, ನನ್ ಲೈಫ್ ಹಾಳಾಗೋಯ್ತು.
ಏಯ್, ಬಾಯ್ ಕಡೆ.
ಅಬ್ಬಾ, thank god.
ಬಿಡು ರಾಹುಲ್, ನಾನ್ ಸಾಯ್ಬೇಕು, ಬಿಡು ರಾಹುಲ್.
ಬದುಕಿದಾಗ್ಲೇ ಸಾಧಿಸಕ್ಕಾಗ್ಲಿಲ್ಲ ನೀನು, ಸತ್ ಮೇಲೆ ಏನೇ ಸಾಧಿಸ್ತ್ಯಾ? ಒಂದು ಕ್ಷಣ ನಿಮ್ಮ ಅಪ್ಪ ಅಮ್ಮ ನೆನ್ಸ್ಕೋ, ಆಮೇಲೂ ಸಾಯ್ಬೇಕು ಅನ್ಸರ್ ಹೋಗ್ ಸಾಯಿ. ಏನಾಯ್ತು ಹೇಳು?
ನಾನು ಏನ್ ಮಾಡ್ಲಿ ರಾಹುಲ್, ಅವನು ವೆಬ್ಸೈಟ್ ಅಲ್ಲಿ ನಾನ್ ಸೇಲ್ಗಿದ್ದೀನಿ, ರೆಂಟಿಗೆ ಸಿಗ್ತೀನಿ ಅಂತ ಫೋನ್ ನಂಬರು ಫೋಟೋ ಸಮೇತ ಫೇಸ್ಬುಕ್ ಅಲ್ಲಿ ಹಾಕಿದ್ದಾನೆ. ಪ್ರತಿದಿನ ಎಷ್ಟೋ ಜನ ಫೋನ್ ಮಾಡಿ ಎಷ್ಟು ಅಸಹ್ಯವಾಗಿ ಮಾತಾಡ್ತಾರೆ ಗೊತ್ತಾ?
ಯಾರವನು?
ಮಹಾಲಿಂಗ.
ಏ ಮಾಮು, ಓಡೋಗಿರೋ ನಿನ್ ತಂಗಿನೇ ಸೇವ್ ಮಾಡ್ಕೊಳಕ್ ಆಗ್ದಿರೋ ನೀನು ಬೇರೆಯವ್ರ ಮುಂದೆ ಅಣ್ಣನ್ ಪೋಸ್ ಹಾಕೊಡ್ತೀಯೋ? ಸ್ವಂತ ತಂಗಿನೇ ಕಾಪಾಡಕ್ ಆಗ್ದಿರೋರ್ನ ಏನಂತಾರೆ ಹೇಳು? ಅಂತಾರೆ.
ಸಾರಿ.
ಆ ನಿಂದೇನು? ಆ
ಏನಂದೆ? ತಂಗಿ ನುಡ್ಕ ಮಗನೇ, ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ.
ಏಯ್ Vikram, stop it. Vikram, ಏ ವಿಕ್ರಮ್, ಸ್ಟಾಪ್ it. ಅಸೆ Rahul, you are debarred from the college.
ಏ ಪಿನ್ಸಿ ಮಾಮು, ಮಾಡ್ಕೋ. ನಿನಗಾದ್ರೆ ಒಂದೇ ಕಾಲೇಜು, ನನಗೆ ಊರೆಲ್ಲ ಕಾಲೇಜು. ಲಿಂಗ ಮಾಲಿಂಗ ಬರ್ಲಾ ಮಾಮು?
ಹೋಗ.
ಆ.
ಏಯ್ ಸಾರಿ ಮಾಮ್, ನನ್ನಿಂದ ನಿನ್ ಕೈಗೆ.
ಪರವಾಗಿಲ್ಲ ಬಿಡು ಮಚ್ಚ. ಸಾರಿ ವಿಕ್ರಮ್, ಅಭ್ಯಾಸವಲ್ಲ.
ಹೋಗ್ಲಿ ಬಿಡು ಮಾಮ್,
thanks.
That's okay. ಬಾ, ಮನೆಯವ್ರಿಗೂ ಡ್ರಾಪ್ ಮಾಡ್ತೀನಿ.
ಪರವಾಗಿಲ್ಲ, ನಾನೇ ಹೋಗ್ತೀನಿ.
ಏ ಪರವಾಗಿಲ್ಲ ಬಾ ಮಾಮ್, ಡ್ರಾಪ್ ಮಾಡ್ತೀನಿ, ಕೂತ್ಕೋ. ಯಾಕೆ ಮಾಮ್ ಸೈಲೆಂಟ್ ಆಗ್ಬಿಟ್ಟೆ? ನಿನ್ ಪರ್ಸನಲ್ ಮ್ಯಾಟ್ರಿಗೆ ಹೀರೋ ತರ ಎಂಟ್ರಿ ಕೊಟ್ಟೆ ಅಂತ ಆಶ್ಚರ್ಯ ಆಗ್ತಾ ಇದೆಯಾ? ಸಾರಿ ಮಾಮ್, ತಂಗಿ ಕಳ್ದೋಗಿರೋ ನೋವು ನಮ್ಮಿಬ್ಬರು ಮಾತ್ರ ಅರ್ಥ ಆಗತ್ತೆ.
ಏ ಇಲ್ಲ ಇಲ್ಲ ನಿಲ್ಸು, ಇಲ್ಲ ಹೇಳ್ಕೋತೀನಿ.
ಏ ಯಾಕೆ ನಾನ್ ನಿಮ್ಮ ಮನೆಗೆ ಬರಬಾರ್ದಾ?
ಇಲ್ಲ ಹಾಗೇನಿಲ್ಲ.
ಲೆಫ್ಟಾ ರೈಟಾ?
ಲೆಫ್ಟ್. ಬಾಯ್
ಬಾಯ್ ಬಾಸ್.
ಹಾ
ಒಳಗ್ ಕರೆದೊಂದು ಕಪ್ ಕಾಫಿ.
ಕಾಫಿ ಬಾ ಮಚ್ಚ. ಹಾ
ನಂಗೆ ಮನೆ ಕಾಫಿ ಅಂದ್ರೆ ಸಖತ್ ಇಷ್ಟ.
ಹಾ ಹಾ
ಬೆಲ್.
ಹಾ ಹಾ ಮಾಡ್ತೀನಿ.
ಹಾ ಹೇಳಿ ಶ್ರೀಕಾಂತ್. ಡ್ಯಾಡಿ ಫೋನ್ ಎತ್ತಾ ಇಲ್ವಾ? ಖಂಡಿತ ಹೋದ ತಕ್ಷಣ ಡ್ಯಾಡಿ ಕೈಲಿ ಫೋನ್ ಮಾಡಿಸ್ತೀನಿ. ಓಕೆ. ಏಯ್ ಸಾರಿ ಮಾಮ್, ಅರ್ಜೆಂಟ್ ಕೆಲಸ ಇದೆ. ನೆಕ್ಸ್ಟ್ ಟೈಮ್ ಖಂಡಿತ ಕಾಫಿ ಕುಡಿತೀನಿ. ಚಲೋ, Take care, bye.
It's okay ಮಚ್ಚ. ಹಾ ತಗೋ ಚಾಕ್ಲೇಟ್.
ಬೇಡ ಬೇಡ ಅನ್ನಲ್ಲ,
ಯಾಕೆ, ಏನಾಯ್ತೆ? ನಿಮ್ಮಣ್ಣ ಬಂದಿದ್ದು ಆಯ್ತು, ಹೋಗಿದ್ದು ಆಯ್ತು, ಇವಾಗ ಟೆನ್ಷನ್ ಯಾಕೆ? ನಾನು ನಿಮ್ಮಣ್ಣ ಇವಾಗ ಹಿಂಗಮ್ಮ, ಭಾವ ಭಾಮೈದ ಒಂದಾಗಿದೀವಲ್ಲ, ಆ ಖುಷಿಗಾರು ಸ್ವಲ್ಪ ನಗಮ್ಮ.
ನಾನ್ ಬೇರೆ ಏನೋ ಯೋಚನೆ ಮಾಡ್ತಾ ಇದ್ದೆ. ಇವತ್ ಮನೇಲಿ ಏನಾಯ್ತು ಗೊತ್ತಾ?
ಹ್ಮ್
ಅಪ್ಪ ಕಾಫಿ,
ಹ್ಮ್
ಅಪ್ಪ, ನೀನ್ ಕೊಡ್ಸಿರೋ ಈ ಡ್ರೆಸ್ ಎಷ್ಟ್ ಚೆನ್ನಾಗಿದೆ ಗೊತ್ತಾ? ಅದಕ್ಕೆ ನಿನ್ಗೋಸ್ಕರ ಸ್ಪೆಷಲ್ ಆಗಿ ಕಾಫಿ ಮಾಡ್ಕೊಂಡ್ ಬಂದಿದ್ದೀನಿ.
ಅಪ್ಪ ಕಾಫಿ ತಗೊಳ್ಳಿ.
ಹ್ಮ್ ಅವಳು ಬಟ್ಟೆ ಯಾಕೆ ಹಾಕೊಂಡೆ?
ಅಪ್ಪ, ಅದು ನಾನು
ಅಪ್ಪ ಅಮ್ಮನ ಕಾಲ್ ಕಸ ಮಾಡಿ ಹೋದವಳು ಅವಳು. ಅವಳನ್ನು ಮರಿಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ರೆ ಈ ಬಟ್ಟೆ ಹಾಕೊಂಬಂದು ಅವಳನ್ನ ಜ್ಞಾಪಿಸ್ತಾ ಇದ್ಯಾ? ಹೋಗು, ಬಟ್ಟೆ ಚೇಂಜ್ ಮಾಡು.
ಅಪ್ಪ
ಹೋಗು ಅಂದೆ. ನೀನು ಈ ಮನೆಗೆ ಗೆಸ್ಟ್ ಆಗಿ ಬಂದಿದ್ಯಾ, ಗೆಸ್ಟ್ ಆಗೇ ಇರ್ಬೇಕಷ್ಟೇ.
ಪಾಪ ರೀ, ಆ ಹುಡುಗಿ ಎಷ್ಟು ಆಸೆಯಿಂದ ಬಟ್ಟೆ ಹಾಕೊಂಡಿದ್ಲು. ನೀವಿಷ್ಟು ಜೋರಾಗಿ ರೇಗ್ಬಾರ್ದಾಗಿತ್ತು.
ನೋಡು, ನೀನ್ ನನಗೆ ಬುದ್ಧಿ ಹೇಳೋಕ್ ಬರ್ಬೇಡ. ಈ ಮನೆಯಲ್ಲಿ ನನ್ಗೆ ಯಾವ್ದು ಇಷ್ಟ ಆಗೋಲ್ವೋ ಅದು ನನ್ನ ಕಣ್ಣಿಗಾಗ್ಲಿ ಕಿವಿಗಾಗ್ಲಿ ಬೀಳಬಾರ್ದು. ಹೋಗೋ, ಕೆಲಸ ನೋಡು.
ಇಷ್ಟಕ್ಕೆಲ್ಲ ಇಷ್ಟೊಂದು ಫೀಲ್ ಮಾಡ್ಕೊಂಡ್ರೆ ಹೇಗೆ? ಅವ್ರಿಗಾಗಿರೋ ನೋವಿಗೆ ಏನೋ ಒಂದು ಮಾತು ಹೇಳಿರ್ತಾರೆ, ನೀನ್ ಬೇಜಾರು ಮಾಡ್ಕೋಬೇಡ.
ಅವ್ರು ಬೈದ್ರು ಅಂತ ನಂಗೆ ಬೇಜಾರಿಲ್ಲ ಕಣೋ. ಸಂದಿನ ವಿಷಯದಲ್ಲಿ ಅವ್ರನ್ನ ಕನ್ವಿನ್ಸ್ ಮಾಡಕ್ ಹೋಗೋಣ ಅಂದ್ರೆ ಅವ್ರ ಅವ್ರ ಕೋಪ ಕಮ್ಮಿನೇ ಆಗ್ತಿಲ್ಲ. ನನ್ ಡ್ಯಾಡಿಗೂ ನನ್ ಮೇಲೆ ಅಷ್ಟೇ ಕೋಪ ಇರುತ್ತಲ್ವಾ?
ಎಲ್ಲಾರ್ ಕೋಪ ತಣ್ಣಗ್ ಮಾಡಕ್ ತಾನೇ ನಾನಿರೋದು.
ರಾಹುಲ್, ನಮ್ಮ ಮನೆಯವ್ರನ್ನೆಲ್ಲ ನೋಡ್ಬೇಕು ಅನ್ನಿಸ್ತಿದೆ ಕಣೋ.
ಅಷ್ಟೇ ತಾನೇ, ಎಲ್ರನ್ನೂ ಒಟ್ಟಿಗೆ ಸೇರ್ಸಕ್ಕೆ ಸ್ಕೆಚ್ ಹಾಕಿದ್ದೀನಿ. ಹ್ಮ್, ಇಷ್ಟರಲ್ಲೇ ಎಲ್ಲ ಸರಿ ಮಾಡ್ಬಿಡ್ತೀನಿ, ಓಕೆನಾ? Don't worry.
Best of three matches ನ ಕೊನೆ ಪಂದ್ಯ ಈಗ ಆರಂಭವಾಗಲಿದೆ. ಇದು ಎಲ್ಲ ವಿದ್ಯಾರ್ಥಿಗಳಲ್ಲೂ ತುಂಬಾ ಕುತೂಹಲವನ್ನು ಮೂಡಿಸಿದೆ. ಈ ಮ್ಯಾಚ್ ನಲ್ಲಿ ಯಾವ ತಂಡ ಗೆಲ್ಲುವುದು, ಆ ತಂಡದ ನಾಯಕನನ್ನು ಕಾಲೇಜ್ ಫುಟ್ಬಾಲ್ ಟೀಮ್ ನ ನಾಯಕನಾಗಿ ಆಯ್ಕೆ ಮಾಡಲಾಗುತ್ತೆ. ವಿದ್ಯಾರ್ಥಿಗಳಲ್ಲಿ ಸಂತಸ, ಸಂಭ್ರಮ.
ರೀ, ಇವ್ರು ನಮ್ ತಾಯಿ, ಅವರೇ ನಮ್ ತಂದೆ.
ರೆಫ್ರಿಯಿಂದ ಮ್ಯಾಚ್ ಆರಂಭ.
ನಾನು ಸೂಪರ್ ರಂಗ.
ಏಯ್ ಹೋಗ.
Thank you. Ranga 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 Ranga, how is this?
ಹಾ, ಥೂ, ಏನಿದು ಅಸಹ್ಯ!
ಎಲ್ಲ ನಿನ್ಗೋಸ್ಕರ ಚಿನ್ನ. ಇದು ಟಾಪ್ ಗಾರ್ಡು, ಇದು ಬಾಟಮ್ ಗಾರ್ಡು. ಹೆಂಗಿದೆ?
ಯಾವ್ದು ಒಳಗಾಕೋಬೇಕು ಯಾವ್ದು ಹೊರ್ಗಾಕೋಬೇಕು ಅಂತ ಒಂಚೂರು ಜ್ಞಾನ ಇಲ್ವಾ ನಿನ್ಗೆ?
ನಾನೆಲ್ಲ ಓಪನು ಚಿನ್ನ, ಮುಚ್ಚು ಮರೆ ಏನು ಇಲ್ಲ. ಅಲ್ಲ, ಇದನ್ನೇ ಸಿನಿಮಾದಲ್ಲಿ ತೋರಿಸಿದ್ರೆ ಸೂಪರ್ ಮ್ಯಾನು ಬ್ಯಾಟ್ ಮ್ಯಾನ್ ಅಂತ ಕೈ ತರ್ತೀರಾ, ಅದು ಓಕೆನಾ?
ನೀನ್ ಯಾವ man?
I am your he man.
Red Bulls ತಂಡದ ನಾಯಕ ಶರವೇಗದಿಂದ ಗೋಲ್ನತ್ತ ಹೋಗುತ್ತಿದ್ದಾರೆ.
ಹೋದ್ಸಲಿ ಮಿಸ್ ಮಾಡಿದೆ, ಈ ಸಲ ಆದ್ರೂ ನನ್ನ ಮದುವೆ ಮಾಡ್ಕೋತೀಯಾ?
ಆದ್ರೆ ಒಂದ್ ಬೆಟ್ಟಿಂಗು, ವಿಕ್ಕಿ ವಿನ್ನಿಂಗು ಮ್ಯಾರೇಜ್ ಇಲ್ಲ.
ಅಯ್ಯೋ, ನೋ ಬೆಟ್ಟಿಂಗು ನೋ ಕಿಕ್ಕಿಂಗು, ಯಾರೇ ವಿನಾದ್ರೂ ನನ್ನ ಪ್ಲೀಸ್ ಮದುವೆ ಮಾಡ್ಕೋತೀಯಾ?
ಆಟ ಮುಗಿಯಲು ಇನ್ನು ಕೆಲವೇ ನಿಮಿಷಗಳು ಬಾಕಿ ಇದೆ. ಪಂದ್ಯ ತುಂಬಾ ರೋಚಕವಾಗುತ್ತಿದೆ. ಎಲ್ಲರೂ ಕುತೂಹಲದಿಂದ ಫಲಿತಾಂಶ ಏನಾಗುವುದೆಂದು ನೋಡುತ್ತಿದ್ದಾರೆ.
ಎರಡು ಸೊನ್ನೆಯಿಂದ ರಾಹುಲ್ ಅವರ ತಂಡ ಮುನ್ನಡೆ. ಈಗ ಎರಡನೇ
ಇವತ್ತಿನ ಮ್ಯಾಚು ನಿಂದೆ.
ಹ್ಮ್ ಹ್ಮ್ ನಿಂದು ಆಗತ್ತೆ. Just follow give and take policy.
Hmm
Pass ಕೊಡು, ಬಾಲ್ ತಗೋ, ಗೋಲ್ ಹೊಡಿ.
ಬ್ಲಾಕ್ ಕೋಬ್ರಾ ತಂಡದ ಆಟಗಾರರಿಂದ ಉತ್ತಮ ಪ್ರದರ್ಶನ. ರೆಡ್ ಬುಲ್ ತಂಡದ ಆಟಗಾರನ ಫೌಲ್ನಿಂದ ಬ್ಲಾಕ್ ಕೋಬ್ರಾ ತಂಡಕ್ಕೆ ಫ್ರೀ ಕಿಕ್ ಹೊಡೆಯುವ ಅವಕಾಶ. ವಿಕ್ರಮ್ ಫ್ರೀ ಕಿಕ್ ಹೊಡೆದರು. ಬ್ಲಾಕ್ ಕೋಬ್ರಾ ತಂಡಕ್ಕೆ ಮೊದಲನೇ ಗೋಲ್. ಆಟ ಮುಂದುವರೆದಿದೆ. ಚೆಂಡಿಗಾಗಿ ಕಾದಾಟ. ಎರಡೂ ತಂಡಗಳಿಂದ ಉತ್ತಮ ಪ್ರದರ್ಶನ. ಸಹ ಆಟಗಾರನಿಂದ ಚೆಂಡನ್ನು ಪಾಸ್ ತೆಗೆದುಕೊಂಡು ವಿಕ್ರಮ್ ಗೋಲ್ ತಗೊಂಡು
ಯಾರು ಗೆದ್ದಿಲ್ಲ, ಮದ್ವೆ ಕ್ಯಾನ್ಸಲ್. ಟಿಂಗ್ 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 ಟಿಂಗ್.
ಬರ್ತೀಯಾ ಕ್ಲಾಸ್ ರೂಮ್ಗೆ ಹೋಗ್ ಬರೋಣ?
ಹಾಗಾಗಿ ನಿರ್ಣಯ ಮಾಡುವುದು ಕಷ್ಟವಾಗಿರುವುದರಿಂದ ಈಗ ಹದಿನೈದು ನಿಮಿಷಗಳ ಎಕ್ಸ್ಟ್ರಾ ಟೈಮ್ ಮ್ಯಾಚ್ ಆರಂಭವಾಗಲಿದೆ.
ಇನ್ನು ಬೇಜಾನ್ ಟೈಮ್ ಇದೆ, ಇಬ್ಬರಲ್ಲಿ ಒಬ್ರು ಗೆದ್ದೇ ಗೆಲ್ತಾರೆ, ನಮ್ಮ ಮದ್ವೆ ಗ್ಯಾರಂಟಿ.
ಆಟ ಮುಗಿಯಲು ಇನ್ನು ಕೆಲವೇ ಕ್ಷಣಗಳು ಬಾಕಿ ಇದೆ. ಆದರೆ ಯಾವ ಟೀಮು ಒಂದು ಗೋಲನ್ನು ಮಾಡಿಲ್ಲ. ಎಕ್ಸ್ಟ್ರಾ ಟೈಮ್ ಅಲ್ಲೂ ಕೂಡ ಯಾವುದೇ ತಂಡ ಗೋಲ್ ಮಾಡದೇ ಇರುವುದರಿಂದ ರೆಫ್ರಿ ಅವರ ನಿರ್ಣಯದಂತೆ ಪೆನಾಲ್ಟಿ ಶೂಟೌಟ್ಗೆ ಅವಕಾಶ ಕೊಡಲಾಗಿದೆ. ಈಗ ಕಡೆ ಅವಕಾಶ ಎರಡು ಟೀಮ್ಗಳಿನ ಇಬ್ಬರಿಗೆ ಮಾತ್ರ ಉಳಿದಿದೆ, ವಿಕ್ರಮ್ ಮತ್ತು ರಾಹುಲ್. ಮೊದಲನೇ ಅವಕಾಶ ಬ್ಲಾಕ್ ಕೋಬ್ರಾ ಟೀಮ್ನ ವಿಕ್ರಮ್ ಅವರಿಗೆ. ಬಾಲ್ ಪಡೆದ ವಿಕ್ರಮ್ ಅವರು ಶೂಟೌಟ್ಗೆ ಅಣಿ ಮಾಡಿಕೊಳ್ಳುತ್ತಿದ್ದಾರೆ. ಎಲ್ಲರಲ್ಲೂ ಕಾತುರ, ಕಾಯುವಿಕೆ, ಉದ್ವೇಗ. ಈಗ ವಿಕ್ರಮ್ ಬಾಲ್ನತ್ತ ಬಂದು ಹೊಡೆದರು. ಈಗ ವಿಕ್ರಮ್ ಟೀಮ್ ಒಂದು ಗೋಲ್ನಿಂದ ಮುಂದಿದೆ. ಕೊನೆಯ ಶೂಟೌಟ್ ಅವಕಾಶ ರಾಹುಲ್ಗೆ.
ಏನಾಗುವುದು ಎಂಬ ಕುತೂಹಲ. ರಾಹುಲ್ ಅವರಿಂದ ಕೂಡ ಅದ್ಭುತವಾದ ಈಗ ಶೂಟೌಟ್ ಅಲ್ಲೂ ಮ್ಯಾಚ್ ಮತ್ತೆ ಡ್ರಾ ಆಗಿರುವುದರಿಂದ ಟಾಸ್ ಹಾಕಿ ವಿನ್ನರ್ ಅನ್ನು ಸೆಲೆಕ್ಟ್ ಮಾಡಲು ನಿರ್ಧರಿಸಲಾಗಿದೆ.
ಈಗ ಇಬ್ಬರಲ್ಲಿ ಒಬ್ಬರು ವಿನ್ ಆಗ್ಲೇಬೇಕು. ನಮ್ಮ ಮ್ಯಾರೇಜ್ ಗ್ಯಾರಂಟಿ. ತಾಳಿನೂ ರೆಡಿಯಾಗಿ ತಂದ್ಬಿಟ್ಟಿದ್ದೀನಿ.
Heads.
Vikram, you won the toss.
Toss ಮೂಲಕ ಬ್ಲಾಕ್ ಕೋಬ್ರಾದ ತಂಡದ ನಾಯಕ ವಿಕ್ರಮ್ ಅವರು ಪಂದ್ಯದಲ್ಲಿ ಗೆದ್ದಿದ್ದಾರೆ.
Congrats.
ಆಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ತಾಳಿ ಇಲ್ಲಿ ರೆಡಿಯಂತೆ, ಈಗಲೇ ನಾನು ಕಟ್ತೀನಂತೆ. ಡಮ್ ಡಮ್ ಡಮ್. ಅಯ್ಯಪ್ಪ, ಅಯ್ಯೋ ಚಿನ್ನ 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 ಚಿನ್ನ, ನನ್ನ ಮದುವೆ ಚಿನ್ನ. ಲೇ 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 ಬಾರೇ.
ಇಂದಿನ ನಮ್ಮ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಶ್ರೀಮಾನ್ ಅಶೋಕ್ ಖೇಣಿಯವರಿಗೂ ಹಾಗೂ ಮಿಕ್ಕ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ನಮಸ್ಕಾರಗಳು. ಇಂದು ನಡೆದ ಇಂಟರ್ ಕ್ಲಾಸ್ ಫುಟ್ಬಾಲ್ ಚಾಂಪಿಯನ್ಶಿಪ್ನ ಬೆಸ್ಟ್ ಆಫ್ ತ್ರೀ ಫೈನಲ್ಸ್ ಪಂದ್ಯದ ವಿನ್ನಿಂಗ್ ಟೀಮ್ನ ನಾಯಕ ವಿಕ್ರಮ್ ವೇದಿಕೆ ಮೇಲೆ ಬರಬೇಕು.
ಕಂಗ್ರ್ಯಾಚುಲೇಷನ್.
Thanks mom.
ನೋಡಿದ್ರೇನ್ರಿ, ದೇವರ ಆಶೀರ್ವಾದ.
ಸುಮ್ಮನೆ ಕೂತ್ಕೊಂಡು ಪ್ರೋಗ್ರಾಮ್ ನೋಡೆ.
ನಿಜ ಹೇಳ್ಬೇಕು ಅಂದ್ರೆ ಇವತ್ತಿನ ಈ ಪಂದ್ಯದ ವಿನ್ನರ್ ನಾನಲ್ಲ. ಬರೀ ಟಾಸ್ ನಿಂದಲೇ ಸೋಲು ಗೆಲುವು ಎಲ್ಲ ಡಿಸೈಡ್ ಆಗೋದಾದ್ರೆ ಈ ಹೋರಾಟ ಎಲ್ಲ ಯಾಕ್ ಬೇಕು? ಇಷ್ಟ ದಿನ ನಾ ಬರೀ ಸೆಲ್ಫಿಶ್ ಗೇಮ್ ಮಾಡ್ತಾ ಇದ್ದೆ. ಆದ್ರೆ ಬಾಲ್ನ ಒಬ್ರು ಕೊಟ್ಟು ತಗೊಳ್ಳೋದ್ರಿಂದ ಆಟ ಗೆಲ್ಬಹುದು ಅಂತ ನಾನು ರಾಹುಲ್ನಿಂದ ಕಲ್ತ್ಕೊಂಡೆ. ಹಾಗಾಗಿ ಈ ವಿನ್ನಿಂಗ್ ಕಪ್ ಅಂಡ್ ಕ್ಯಾಪ್ಟನ್ಶಿಪ್ ನ ನಾನು ರಾಹುಲ್ಗೆ ಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. Rahul, please come on the stage.
Hmm claps ಹೊಡಿಯೇ.
ಬರ್ತಾ ಬರ್ತಾ ನಮ್ಮ ಹುಡುಗರು ಬಹಳ ಒಳ್ಳೆಯವರಾಗ್ತಾ ಇದ್ದಾರೆ. ಸೊ ನಮ್ಮ ಕಾಲೇಜ್ ಟೀಮ್ ನ ಮುಂದಿನ ನಾಯಕ ರಾಹುಲ್ಗೆ ಪ್ರಶಸ್ತಿ ಕೊಡೋದಿಕ್ಕೆ ಶ್ರೀಮಾನ್ ಅಶೋಕ್ ಖೇಣಿ ಅವರು ಬರ್ತಾ ಇದ್ದಾರೆ. Please come sir.
Thank you sir.
ನೀವೆಲ್ಲ ಇಂಥ ಒಳ್ಳೆ ಆಟಗಾರರಿಗೆ ಸಪೋರ್ಟ್ ಮಾಡಿದ್ರೆ ವರ್ಲ್ಡ್ ಕಪ್ ಅನ್ನೋದು ಕಾಫಿ ಕಪ್ ಎತ್ತಿದಷ್ಟೇ ಈಸಿ ಆಗುತ್ತೆ. ನಿಮ್ ಮೇಲೆ ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಯಾವತ್ತೂ ಇರುತ್ತೆ. All the best my boy.
Thank you sir.
ತುಂಬಾ ಚೆನ್ನಾಗಿ ಮಾತಾಡ್ದೆ ಕಣೋ.
ತುಂಬಾ ಚೆನ್ನಾಗಿ ಮಾತಾಡ.
ಇವ್ರು ನಮ್ಮ ತಂದೆ, ನಮ್ಮ ತಾಯಿ.
ಹಲೋ.
ಹಲೋ,
ನಮಸ್ತೆ.
ನಮಸ್ಕಾರ. ಎಷ್ಟು ಜನ ಮಕ್ಕಳು?
ಒಬ್ಬನೇ ಮಗ. ನಿಮ್ಗೆ?
ನಮಗೂ ಅಷ್ಟೇ, ಒಬ್ಬನೇ ಮಗ. ಹೋಗೋಣ, ಬರ್ತೀವಿ.
ಬರ್ತೀವಿ
ಬಾಯ್ ಬಾಯ್. ಆಮೇಲೆ ಸಿಗ್ತೀನಿ, ಬಾಯ್.